ನಮಸ್ಕಾರ. ಯೋಗ ಮಾಡಿದ್ರೆ ರೋಗವಿಲ್ಲ. ಈ ಮಾತು ಕೇಳೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಆದ್ರೆ ಇದು ನಿಜಕ್ಕೂ ಸಾಧ್ಯನಾ? ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಯೋಗ ನಮ್ಮನ್ನ ಒಂದು ಆರೋಗ್ಯಕರ ಜೀವನದ ಕಡೆಗೆ ಹೇಗೆ ಕರ್ಕೊಂಡು ಹೋಗುತ್ತೆ ಅಂತ ನೋಡೋಣ. ಈಗಿನ ಈ ಫಾಸ್ಟ್ ಪೇಸ್ಡ್ ಲೈಫ್ ಇದೆಯಲ್ಲ, ದಿನ ಓಡಾಟ, ಟೆನ್ಷನ್ ಇವೆಲ್ಲದರ ಮಧ್ಯೆ ಅಬ್ಬಾ ಸಾಕಪ್ಪ ಸಾಕು ಅಂತ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸುಸ್ತಾದ ಹಾಗೆ ಅನ್ಸೋದು ಕಾಮನ್. ನಮ್ಮಲ್ಲಿ చాలా ಮಂದಿಗೆ ಈ ಅನುಭವ ಆಗಿರುತ್ತೆ ಅಲ್ವಾ? ಅಸಲಿ ಚಾಲೆಂಜ್ ಇರೋದೇ ಇಲ್ಲೇ ನೋಡಿ. ಈ ಮಾಡರ್ನ್ ಲೈಫ್ ಸ್ಟೈಲ್ನ ಗಡಿಬಿಡಿಯಲ್ಲಿ ನಮ್ಮ ದೇಹ ಮತ್ತು ಮನಸ್ಸಿನ ಆರೋಗ್ಯವನ್ನ ನಾವು ಪೂರ್ತಿಯಾಗಿ ಮರೆತೇ ಬಿಟ್ಟಿದೀವಿ. ಇದರ ಪರಿಣಾಮ ಏನಾಗ್ಬೋದು ಅಂತ ಯೋಚನೆ ಮಾಡಿದಿರಾ? ನೋಡೆ, ಇವತ್ತು ನಮಗೆ ಬರ್ತಿರೋ ಚಾಲಾ ಜಬ್ಬುಗಳ ಮೂಲ ಕಾರಣಗಳನ್ನ ಕೆದಕಿದ್ರೆ ಮುಖ್ಯವಾಗಿ ಮೂರು ವಿಷಯಗಳು ಕಾಣಿಸ್ತವೆ. ಒಂದು, ನಿಲ್ಲದ ಟೆನ್ಷನ್. ಎರಡು, ಸರಿ ಇಲ್ಲದ ಊಟ ತಿಂಡಿ. ಮೂರು, ವ್ಯಾಯಾಮವೇ ಇಲ್ಲದಿರೋದು. ಈ ಮೂರು ಒಟ್ಟಿಗೆ ಸೇರಿ ನಮ್ಮ ಆರೋಗ್ಯವನ್ನೇ ಹಾಳ್ಮಾಡ್ತಿವೆ. ಸರಿ, ಹಾಗಾದ್ರೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಎಲ್ಲಿಂದ ಸಿಗುತ್ತೆ? ಆಶ್ಚರ್ಯ ಅಂದ್ರೆ ಉತ್ತರ ನಮ್ಮ ಹಿರಿಯರು ಕೊಟ್ಟಿರೋ ಪರಂಪರೆಯಲ್ಲೇ ಇದೆ. ಅದೇ ಯೋಗ. ಇದು ಬರೀ ಎಕ್ಸಸೈಸ್ ಅಷ್ಟೇ ಅಲ್ಲ, ಇದೊಂದು ಕಂಪ್ಲೀಟ್ ಸೊಲ್ಯೂಷನ್. ಯೋಗ ಅಂದ್ರೆ ಸುಮ್ಮನೆ ಕೈಕಾಲು ಮಡಚಿ ಏನೋ ಆಸನ ಮಾಡೋದು ಅಂತ చాలా ಮಂದಿ ಅನ್ಕೊಂತಾರೆ. కానీ ಅದು ಅಷ್ಟೇ ಅಲ್ಲ, ಅದಕ್ಕಿಂತ ತುಂಬಾನೇ ದೊಡ್ಡದು. ಇದು ನಮ್ಮ ದೇಹ, ಮನಸ್ಸು ಮತ್ತು ಆತ್ಮ ಈ ಮೂರನ್ನು ಒಟ್ಟಿಗೆ ಸೇರಿಸುವ ಒಂದು ಅದ್ಭುತ ಜೀವನ ಶೈಲಿ. ಯೋಗದ ಪೂರ್ತಿ ಲಾಭ ಸಿಗಬೇಕು ಅಂದ್ರೆ ಈ ಮೂರು ವಿಷಯಗಳನ್ನ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಬೇಕು. ಯೋಗಾಸನದಿಂದ ಬಾಡಿ ಸ್ಟ್ರಾಂಗ್ ಆಗುತ್ತೆ. ಪ್ರಾಣಾಯಾಮ ಅಂದ್ರೆ ಉಸಿರಾಟದ ವ್ಯಾಯಾಮ ಮತ್ತು ಧ್ಯಾನದಿಂದ ಮನಸ್ಸು ಏಕ್ದಮ್ ಶಾಂತ ಆಗತ್ತೆ. ಈ ಮೂರು ಸೇರಿದ್ರೆ ಅದೇ ರೋಡಿ ಆರೋಗ್ಯದ ಸೀಕ್ರೆಟ್. ಸರಿ, ಹಾಗಾದ್ರೆ ಯೋಗ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಒಳ್ಳೇದಾಗುತ್ತೆ ಅಂತ ನೋಡೋಣ ಬನ್ನಿ. ಯೋಗವನ್ನ ದಿನನಿತ್ಯದ ಅಭ್ಯಾಸ ಮಾಡ್ಕೊಂಡ್ರೆ ನಮ್ಮ ಫಿಸಿಕಲ್ ಹೆಲ್ತ್ ಹೇಗೆಲ್ಲ ಇಂಪ್ರೂವ್ ಆಗುತ್ತೆ? ರೆಗ್ಯುಲರ್ ಆಗಿ ಯೋಗ ಮಾಡೋದ್ರಿಂದ ಶುಗರ್, BP ಮತ್ತೆ ಒಬೆಸಿಟಿ ಅಂದ್ರೆ ಜಾಸ್ತಿ ತೂಕ ಈ ಥರದ ಲೈಫ್ ಸ್ಟೈಲ್ ಕಾಯಿಲೆಗಳನ್ನ ಕಂಟ್ರೋಲಲ್ಲಿ ಇಡ್ಬೋದು. ಅಷ್ಟೇ ಅಲ್ಲ, ಇದು ನಮ್ಮ ದೇಹದ ಮೆಟಬಾಲಿಸಮ್ ಸರಿ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗತ್ತೆ. ಇದರಿಂದ ಬೆನ್ನೋವು, ಜೀರ್ಣಶಕ್ತಿ ಸಮಸ್ಯೆಗಳಿಗೂ ಮಂಚಿ ಪರಿಹಾರ ಸಿಗುತ್ತೆ. ಅಷ್ಟೇನಾ? ಖಂಡಿತ ಇಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಯೋಗ ನಮ್ಮ ಇಮ್ಯೂನ್ ಸಿಸ್ಟಮ್ ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನ ಬಲಪಡಿಸುತ್ತೆ. ಇದರಿಂದ ನಮ್ಮ ದೇಹಕ್ಕೆ ಯಾವುದೇ ಕಾಯಿಲೆ ವಿರುದ್ಧ ಹೋರಾಡೋ ಶಕ್ತಿ ಬರುತ್ತೆ. ನೋಡಿ, ಕಾಯಿಲೆ ಬಂದ್ಮೇಲೆ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕಿಂತ ಕಾಯಿಲೆ ಬರದಂಗೆ ನೋಡ್ಕೊಳ್ಳೋದು ಎಷ್ಟೋ ವಾಸಿಯಲ್ವಾ? ದೇಹದ ಆರೋಗ್ಯದ ಬಗ್ಗೆ ನೋಡಿದ್ವಿ, ಆದ್ರೆ ದೇಹದಷ್ಟೇ ಮುಖ್ಯ ಮನಸ್ಸಿನ ಆರೋಗ್ಯ. ಸರಿ, ಈಗ ಯೋಗ ನಮ್ಮ ಮನಸ್ಸಿನ ಮೇಲೆ, ನಮ್ಮ ಭಾವನೆಗಳ ಮೇಲೆ ಹೇಗೆಲ್ಲ ಒಳ್ಳೆ ಪರಿಣಾಮ ಬೀರುತ್ತೆ ಅಂತನೂ ನೋಡೋಣ.
ಈ ಪ್ರಾಣಾಯಾಮ, ಧ್ಯಾನ ಇದೆಯಲ್ಲ, ಇವು ಮನಸ್ಸಿನ ಮೇಲೆ ಅದ್ಭುತವಾದ ಕೆಲಸ ಮಾಡ್ತವೆ. ಉಸಿರಾಟವನ್ನ ಕಂಟ್ರೋಲ್ ಮಾಡೋದ್ರಿಂದ, ಮನಸ್ಸನ್ನ ಶಾಂತ ಮಾಡೋದ್ರಿಂದ ಟೆನ್ಷನ್, ಆತಂಕ, ನಿದ್ದೆ ಬಾರದಿರೋದು ಎಲ್ಲ ಸಮಸ್ಯೆಗಳಿಂದ ಆಚೆ ಬರ್ಬೋದು. ಮನಸ್ಸಿಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಈ ಮೆಂಟಲ್ ಕ್ಲಾರಿಟಿ ಎಲ್ಲರಿಗೂ ಬೇಕು. ಸ್ಟೂಡೆಂಟ್ಸ್ ಆದ್ರೆ ಅವರ ಕಾನ್ಸಂಟ್ರೇಷನ್ ಜಾಸ್ತಿ ಆಗತ್ತೆ, ಕೆಲಸ ಮಾಡೋರಾದ್ರೆ ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಾಗತ್ತೆ. ಸಿಂಪಲ್ ಲಾಜಿಕ್, ಮನಸ್ಸು ಕೂಲ್ ಆಗಿದ್ರೆ ಯಾವುದೇ ಕೆಲಸ ಮಾಡಿದ್ರೂ ರಿಸಲ್ಟ್ ಚೆನ್ನಾಗೇ ಬರುತ್ತೆ. ಇಷ್ಟೆಲ್ಲ ಲಾಭ ಇದೆ ಅಂತ ಗೊತ್ತಿದ್ರೂ ಅಯ್ಯೋ ಯೋಗ ಎಲ್ಲ ಕಷ್ಟ, ನಮ್ ಕೈಲೇ ಆಗಲ್ಲ ಅಂತ చాలా ಮಂದಿ ಅನ್ಕೋತಾರೆ. ಆದ್ರೆ ಯೋಗದ ಅತಿದೊಡ್ಡ ಪ್ಲಸ್ ಪಾಯಿಂಟ್ ಏನ್ ಗೊತ್ತಾ? ಅದು ತುಂಬಾನೇ ಸಿಂಪಲ್ ಮತ್ತು ಸುಲಭ. ಯೋಗ ಮಾಡೋಕೆ ದೊಡ್ಡ ದೊಡ್ಡ ದುಬಾರಿ ಉಪಕರಣಗಳು ಬೇಕು ಅಂತೊಂದು ತಪ್ಪು ಕಲ್ಪನೆ ಇದೆ. ಆದ್ರೆ ನಿಜ ಹೇಳ್ಬೇಕಂದ್ರೆ ಯೋಗ ಮಾಡೋಕೆ ಬೇಕಾಗಿರೋದು ಎರಡೇ ಎರಡು. ಒಂದು, ಸ್ವಲ್ಪ ಸಮಯ. ಎರಡು, ಒಂದು ಕ್ಲೀನ್ ಆಗಿರೋ ಜಾಗ ಅಷ್ಟೇ. ಇನ್ನೊಂದು ಸಿಂಪಲ್ ಟಿಪ್, ಪ್ರತಿದಿನ ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತು ಒಂದು ಶಾಂತವಾದ ಜಾಗದಲ್ಲಿ ಯೋಗಾಭ್ಯಾಸ ಮಾಡಿದ್ರೆ ಇಡೀ ದಿನ ಫುಲ್ ಎನರ್ಜೆಟಿಕ್ ಆಗಿರಬಹುದು. ಅದಕ್ಕೆ ಯೋಗವನ್ನ ನಮ್ಮ ಲೈಫ್ನಲ್ಲಿ ಅಳವಡಿಸಿಕೊಳ್ಳೋದು ಅಂದ್ರೆ ಅದು ಬರೀ ಒಂದು ಹವ್ಯಾಸ ಅಲ್ಲ, ಅದು ಒಂದು ಆರೋಗ್ಯಕರ ಮತ್ತು ಸ್ವಾವಲಂಬಿ ಜೀವನದ ಕಡೆಗೆ ನಾವು ಇಡೋ ಒಂದು ಪ್ರಜ್ಞಾಪೂರ್ವಕವಾದ ಹೆಜ್ಜೆ. ಒಂದು ಕಡೆ ಮಾತ್ರೆ, ಔಷಧಿಗಳ ಮೇಲೆ ಡಿಪೆಂಡ್ ಆಗೋದು, ಇನ್ನೊಂದು ಕಡೆ ಯೋಗದ ಮೂಲಕ ನ್ಯಾಚುರಲ್ ಆಗಿ ಆರೋಗ್ಯವಾಗಿರೋದು. ಯಾವ ದಾರಿ ಬೇಕು ಅಂತ ನಾವೇ ನಿರ್ಧಾರ ಮಾಡಬೇಕು ಅಲ್ವಾ? ಹೊರಗಿನಿಂದ ಆರೋಗ್ಯ ತರೋದಕ್ಕಿಂತ ನಮ್ಮ ಒಳಗೆ ಅದನ್ನ ಬೆಳೆಸ್ಕೊಳ್ಳೋದು ಎಷ್ಟೋ ಉತ್ತಮ. ಚಾಯ್ಸ್ ನಮ್ದೇ. ಕೊನೆಯದಾಗಿ ಈ ಒಂದು ಮಾತು ಎಲ್ಲವನ್ನೂ ಹೇಳಿಬಿಡುತ್ತೆ. ಯೋಗ ನಮ್ಮ ಜೀವನದ ಭಾಗವಾದರೆ ರೋಗಗಳು ನಮ್ಮಿಂದ ದೂರವಾಗುತ್ತವೆ. ಇದೇ ನೋಡಿ ಯೋಗದ ನಿಜವಾದ ಪವರ್. ಹಾಗಾಗಿ ಒಂದು ಆರೋಗ್ಯಕರ, ಸಂತೋಷದ ಜೀವನದ ಕೀಲಿಕೈ ನಮ್ಮ ಹತ್ರವೇ ಇದೆ. ಯೋಗವನ್ನ ಅಳವಡಿಸ್ಕೊಳ್ಳೋಣ, ಆರೋಗ್ಯವನ್ನ ಸಂಪಾದಿಸೋಣ. ನೆನಪಿಡಿ, ಯೋಗ ಮಾಡಿದ್ರೆ ರೋಗ ಇಲ್ಲ.